ಆಲಮೇಲ ತಾಲೂಕಿನ ಕಡಣಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು.
ಯಾಕಂದ್ರ ಇವತ್ತಿನ ದಿವಸ ಒಂದು ಹತ್ತಿ ಹೊಲದಾಗ ಹತ್ತಿ ಬಿಡಿಸೋದಿತ್ತಪ್ಪ ಅಂದ್ರೆ ಮುನ್ನೂರು ನಾಲ್ಕುನೂರು ಪಗಾರ ಇತ್ತಂದ್ರ, ಏ ಇವತ್ತಿನ ಬಿಡು ನಾಳೆ ಹೋಗ್ತೈತಿ ಬಾ ನನ್ನ ಜೊತೆ ಅನ್ನೋದು ಇವತ್ತಿನ ದಿವಸ ನಮ್ಮ ತಾಯಿಯಂದ್ರ ರೂಢಿಯಾಗಿರ್ತದೆ. ಅದನ್ನೆಲ್ಲ ಹೋಗಲಾಡಿಸಿ ಮಕ್ಕಳಿಗೆ ಶಿಕ್ಷಣ ಕೊಡುವಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಕ್ ಬಯಸ್ತಿದ್ದೀನಿ. ನಾವು
ನಾವು ಯಾರೋ ಮಕ್ಕಳ ಒಂದು ಶಿಕ್ಷಕರಿಗೆ ನಾವು ಕೇಳ್ತಿಲ್ಲ, ನೀವು ಏನು ಮಾಡತಕ್ಕಂಥ ಕೆಲಸನೇ ಇಲ್ಲ, ನಿಮ್ಮ ಮಕ್ಕಳ ಒಂದು ಶಿಕ್ಷಣವನ್ನ ಯಾವ ಹಂತದಲ್ಲಿದೆ ಅಂತಕ್ಕಂಥದ್ದು ಒಂದೇ ಒಂದು ಕ್ವಶನ್ ಅನ್ನ ನೀವು ಶಿಕ್ಷಕರಿಗೆ ಕೇಳಿದ್ದೆ ಆದ್ರ ಆ ಶಿಕ್ಷಕರ ಮನದಲ್ಲಿ ಮೂಡ್ತದ, ಈ ಪಾಲಕರು ಬಂದು ನಮ್ಗೆ ಕೇಳ್ತಾರ. ಆಕ್ಚುಲಿ ಕೇಳ್ತಾರ ಅಂತ ಕಲ್ಸೋದು ಶಿಕ್ಷಕರ ಧರ್ಮನೂ ಅಲ್ಲ. ಇವತ್ತು ಪಾಲಕರಲ್ಲಿನೂ ಸ್ವಲ್ಪ ಎಚ್ಚರಿಕೆ ಆಗತ್ತೆ. ಯಾಕಂದ್ರೆ ಚಪ್ಪಾಳೆ.
ಯಾಕಂದ್ರೆ ಮಸ್ತಕಕ್ಕೆ ಪುಸ್ತಕದ ಅವಶ್ಯ ಬಹಳ ಅದ. ಯಾಕಂದ್ರೆ ಇವತ್ತಿನ ದಿವಸ ಹಳ್ಳಿಗಳಲ್ಲಿ ಬಹಳ ಶಿಕ್ಷಣ ಕೊರತೆ ಕಡಿಮೆ ಅದ. ಇವೆಲ್ಲ ಪಾಲಕರು ಯಾಕಂದ್ರ ಇವತ್ತಿನ ದಿವಸ ಒಂದು ಹತ್ತಿ ಹೊಲದಾಗ ಹತ್ತಿ ಬಿಡಿಸೋದಿತ್ತಪ್ಪ ಅಂದ್ರೆ ಮುನ್ನೂರು ನಾಲ್ಕುನೂರು ಪಗಾರ ಇತ್ತಂದ್ರ, ಏ ಇವತ್ತಿನ ಬಿಡು ನಾಳೆ ಹೋಗ್ತೈತಿ ಬಾ ನನ್ನ ಜೊತೆ ಅನ್ನೋದು ಇವತ್ತಿನ ದಿವಸ ನಮ್ಮ ತಾಯಿಯಂದ್ರ ರೂಢಿಯಾಗಿರ್ತದೆ. ಅದನ್ನೆಲ್ಲ ಹೋಗಲಾಡಿಸಿ ಮಕ್ಕಳಿಗೆ ಶಿಕ್ಷಣ ಕೊಡುವಲ್ಲಿ ಹೆಚ್ಚಿನ ಆಸಕ್ತಿ ವಹಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಕ್ ಬಯಸ್ತಿದ್ದೀನಿ.
ಅಲ್ಲಿ ಸಂಸ್ಕೃತಿಯನ್ನ ಕಲಿಸ್ತೀವಲ್ಲ, ಆ ಸಂಸ್ಕೃತಿನ ಮೂಲ ಅಡಿಪಾಯ ನಮ್ಮ ಮಕ್ಕಳಿಗೆ.
ನಾವು.
ಯಾಕಪ್ಪ ಅಂತಂದ್ರ ಇಷ್ಟೊಂದು ಸಂಖ್ಯೆಯ ಮಕ್ಕಳಲ್ಲಿ ಗುರುಗಳು ಎಲ್ಲರಿಗೂ ಹೇಳುವಾಗ ಹೇಳ್ತಿರ್ತಾರೆ, ಆದ್ರೆ ವೈಯಕ್ತಿಕವಾಗಿ ಗಮನ ಹರಿಸಬೇಕಾದದ್ದು ತಂದೆ ತಾಯಿಯವರ ಪಾತ್ರ ಬಹಳ ಮುಖ್ಯ. ಹಾಗಾಗಿ ಇವತ್ತಿನ ದಿನ ತಂದೆ ತಾಯಿಯವರು ಜವಾಬ್ದಾರಿಯುತವಾಗಿ ತಮ್ಮ ಮಕ್ಕಳನ್ನು ಬೆಳೆಸಿದ್ದಾದ್ರ ಸಮಾಜದಲ್ಲಿ ಆ ಮಕ್ಕಳು ಸಹಿತ ಜವಾಬ್ದಾರಿಯುತವಾಗಿ ಬಾಳ್ತಾರೆ. ಹಾಗಾಗಿ ನಾವು ಮೊಟ್ಟ ಮೊದಲಿಗೆ ಇಲ್ಲಿ ಕಲಿಸ್ತಕ್ಕಂಥ ಎಲ್ಲಾ ಗುರುಗಳಿಗೆ, ಗುರುಮಾತೆಯರಿಗೆ ನಮ್ಮ ಕಡೆಯಿಂದ ದೊಡ್ಡದೊಂದು ಚಪ್ಪಾಳೆ ಹೊಡಿಬೇಕು ನಾವು. ಯಾಕಪ್ಪ ಅಂತಂದ್ರ ನಮ್ಮ ಮನೆಯಲ್ಲಿ ಒಂದು ಮಗನ ಹಿಡಿಯಾಕ ನಾವ್ ಇಷ್ಟು ತ್ರಾಸ ಮಾಡ್ಕೋತೀವಿ. ಒಂದು ಅಥವಾ ಎರಡು ಮಕ್ಳು ಇರ್ತಾವ, ಅವತ್ರನ್ನ ಹೆಂಗ ಅವತ್ರೊಂದು ಹೊಡಿದ ಬಡಿದು ಚೂಟೋದು ಮಾಡೇ ಮಾಡ್ತಿರ್ತೀವಿ, ಅವತ್ರನ್ನ ಸುಮ್ ಕುಣ್ಸಾಕ್ ನೋಡ್ತೀವಿ, ಆದ್ರೂ ಸುಮ್ ಕುಣಂಗಿಲ್ಲ. ಆದ್ರ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಬರೀ ಒಂದ ಒಂದು ವರ್ಡ್ ನಲ್ಲಿ ಕುಣಿಸ್ತಕ್ಕಂಥ ಗುರುಗಳು ಗುರುಮಾತೆ. ಯಾಕಪ್ಪ ಅಂತಂದ್ರ ಅಷ್ಟೊಂದು ದೊಡ್ಡ ಮಟ್ಟದಾಗ ಅವರು ಒಂದು ಎಫರ್ಟ್ ಹಾಕಿ ನಮ್ಮ ಮಕ್ಕಳನ್ನ ಇವತ್ತಿನ ದಿನ ಸಮಾಜದಲ್ಲಿ ಗೌರವಯುತವಾಗಿ ಬಾಳ್ಲಿಕ್ಕೆ ಕಲಿಸ್ತಕ್ಕಂಥ ಜವಾಬ್ದಾರಿ ಅವ್ರದ್ದು. ಇವತ್ತಿನ ದಿನ ಈ ಪ್ರತಿಯೊಂದು ಮಗನ ಕೇಳಿದ್ರ ನೀ ಏನಾಗ್ತೀಯ ಅಂತಂದ್ರ ಒಬ್ಬ ಡಾಕ್ಟರ್ ಅಂತಾನ, ಇನ್ನೊಬ್ರನ್ನ ಕೇಳಿದ್ರ ನಾ ಈ ಮಾತುಗಳನ್ನ ಹೇಳ್ತಿರ್ತಾರೆ. ನಮ್ಮ ಮಕ್ಕಳಿಗೆ ಸಹಿತ ಅದೇ ರೀತಿನೇ ಬೆಳೆಸ್ತಾ ಇದೀವಿ. ನೀ ಏನಾಗ್ತೀಯ ಅಂತಂದ್ರ ಅದನ್ನ ಹೇಳ್ತಾರ ಅವ್ರು, ದೊಡ್ಡ ದೊಡ್ಡ ನೌಕರಿನ ಮಾಡ್ತೀವಿ ಅಂತಾರ.
ಆದ್ರ ನನ್ನ ಪ್ರಕಾರ ಇವತ್ತಿನ ದಿನ ನಾವು ಮಕ್ಕಳಿಗೆ ಏನ್ ಕಲಿಸ್ಬೇಕಾಗಿತ್ತಪ್ಪ ಅಂತಂದ್ರ, ನಾವು ಸಮಾಜದಲ್ಲಿ ಯಾವ ರೀತಿ ಬಾಳ್ಬೇಕು, ಮುಂದೆ ಯಾವ ರೀತಿ ಜೀವನ ಮಾಡಬೇಕು, ಇದೆಲ್ಲ ನೌಕರಿ ಮಾಡೋದು ಆಫ್ಟರ್ ಹನ್ನೆರಡನೇ ಕ್ಲಾಸ್ನಿಂದ ಮುಂದೆ ಅವರು ನೌಕರಿ ಆಯ್ಕೆ ಅದು. ಅಲ್ಲಿವರೆಗೇನು ಸಹಿತ ಸ್ವ ತಮ್ಮ ಕಾಲ್ ಮೇಲೆ ತಾವು ಹೆಂಗ್ ನಿಂತ್ಕೋಬೇಕು, ಅದಕ್ಕೆ ನಾವ್ ಏನ್ ಕಲಿಬೇಕಾಗೈತೆ ಅನ್ನೋದನ್ನ ಮಕ್ಕಳಿಗೆ ನಾವು ಇವತ್ತಿನ ದಿನ ಕಲಿಸ್ಬೇಕಾಗೈತೆ. ಯಾಕಪ್ಪ ಅಂತಂದ್ರ ನಾವು ಮಕ್ಕಳಿಗೆ ಸಣ್ಣಾಗಿದ್ದಾನೆ ಬರೀ ನೌಕರಿ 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 ಅಂತ ಹೇಳಿ ನಾವು ತಲೆಯಾಗ ತುಂಬಿ ಬಿಟ್ಟಿವಿ ಅಂತಂದ್ರ, ಆದ್ರ ಮುಂದೆ ಇಷ್ಟು ಜನಕ್ಕೆಲ್ಲ ನೌಕರಿ ಕೊಟ್ಟಾಕಂತ ಎಲ್ಲರಿಗೂ ನೌಕರಿ ಸಿಗಂಗಿಲ್ಲ ಮುಂದೆ ಹೋದ್ಮೇಲೆ.